ಶಿವ ಬಾಳ ಬಂಡಿ ಹೂಡು ಶಿವ, ಹಾಡು ಶಿವ ಹಾಡು ಶಿವ ಸುಪ್ರಭಾತ ಸುಪ್ರಭಾತ ನಿನಗೆ ಸುಪ್ರಭಾತ. ಶರಣೋ ಶರಣೋ ಶರಣೋ. ಏಳು ಶಿವ ಏಳು ಶಿವ ಬಾಳ ಬಂಡಿ ಹೂಡು ಶಿವ, ಹಾಡು ಶಿವ ಹಾಡು ಶಿವ ಸುಪ್ರಭಾತ. ಸುಪ್ರಭಾತ ನಿನಗೆ ಸುಪ್ರಭಾತ. ಶರಣೋ ಶರಣೋ ಶರಣೋ.
ತಂದೆ ಪರಮೇಶ್ವರ, ಚಿಕ್ಕ ವಯಸ್ಸಿನಲ್ಲಿ ತಂದೆ ತಾಯಿನ ಕಳ್ಕೊಂಡಿರೋ ನನ್ಗೆ ನನ್ನ ಅಣ್ಣನೇ ತಂದೆ ತಾಯಿಯಾಗಿ ಸಾಕಿ ಸಲಹಿದ್ದಾನೆ. ಅವನ್ ಯಾವಾಗ್ಲೂ ನಗ್ನಗ್ತಾ ನೂರ್ ಕಾಲ ಚೆನ್ನಾಗಿರ್ಬೇಕು ಅನ್ನೋದೇ ನನ್ನ ಆಸೆ. ನನ್ನ ಅಣ್ಣನ್ಗೆ ಆಯುಸ್ಸು ಆರೋಗ್ಯ ಭಾಗ್ಯ ಕೊಟ್ಟು.
ಸುಧಾ, ಸುಧಾ, ಏನ್ ಮಾಡ್ತಾ ಇದೀಯಮ್ಮ?
ತಗೋಣ ಆರತಿ. ಏನಿಲ್ಲ ಅಣ್ಣ, ಈಗ ತಾನೇ ದೇವ್ರ ಪೂಜೆ ಆಯ್ತು, ಇನ್ನೇನ್ ಕಾಲೇಜ್ಗೆ ಹೋಗ್ಬೇಕಲ್ಲ, ರೆಡಿ ಆಗ್ತಿದೆ ಅಷ್ಟೇ.
ಸುಧಾ, ನಿಂದೇ ಒಂದು ನನಗೆ ದೊಡ್ಡ ಚಿಂತೆ ಆಗ್ಬಿಟ್ಟಿದೆಯಮ್ಮ.
ಯಾಕಣ್ಣ, ನಿನಗೆ ಬೇಜಾರಾಗುವಂತ ಕೆಲ್ಸ ನಾನೇನ್ ಮಾಡ್ದೆ?
ಏನ್ ಮಾತು ಅಂತ ಮಾತಾಡ್ತೀಯಮ್ಮ? ಬೇಜಾರಾಗಂತ ಕೆಲಸ ನೀನು ಯಾವತ್ತೂ ಮಾಡಿಲ್ಲ. ನನಗೆ ನಿನ್ನ ಆದಷ್ಟು ಬೇಗ ಮದುವೆ ಮಾಡಿ ನನ್ನ ಜವಾಬ್ದಾರಿ ಕಳ್ಕೋಬೇಕಮ್ಮ.
ಅಣ್ಣ, ನನ್ಗಿನ್ನೂ ತುಂಬಾ ಚೆನ್ನಾಗಿ ಓದ್ಬೇಕು ಅನ್ನೋ ಆಸೆ ಇದೆ. ನನ್ಗೆ ಇಷ್ಟ ಬೇಗ ಮದ್ವೆ ಬೇಡ. ಒಂದ್ ಕೆಲ್ಸ ಮಾಡು, ಮೊದ್ಲು ನೀನ್ ಮದ್ವೆ ಮಾಡ್ಕೋ, ಮನೆಗೆ ಅತ್ತೆ ಬರ್ಲಿ, ಆಮೇಲಿಂದ ಬೇಕಾದ್ರೆ ನನ್ ಮದ್ವೆ ಬಗ್ಗೆ ಯೋಚನೆ ಮಾಡು.
ಇಲ್ಲಮ್ಮ, ಮದುವೆ ಬಂದಿರೋ ತಂಗಿ ಮನೇಲಿರ್ಬೇಕಾದ್ರೆ ಅಣ್ಣ ಅದೊಂದು ಮದುವೆ ಮಾಡ್ಕೊಂಡ್ರೆ ಈ ಸಮಾಜ ನನ್ನನ್ನು ತಪ್ಪಾಗಿ ನೋಡಲ್ವೇನಮ್ಮ? ನಿನಗೆ ಮದುವೆ ಮಾಡಿ ನೀನು ಹೋಟೆಲ್ ಹುಟ್ಟು ಮಕ್ಕಳ ಜೊತೆ ಆಟ ಆಡ್ಕೊಂಡು ಆಯಾ ಕಾಲ ಕಳಿಬೇಕು ಅಂತಿದ್ದೀನಮ್ಮ.
ನೋಡೋಣ, ಅದೆಲ್ಲ ನನಗ್ ಗೊತ್ತಿಲ್ಲ. ನೀನ್ ಮದ್ವೆ ಆಗ್ತೀನಿ ಅಂದ್ರೆ ಮಾತ್ರ ನಾನ್ ಮದ್ವೆ ಆಗೋದು, ಇಲ್ಲಾಂದ್ರೆ ನಾನ್ ಮದ್ವೆನೇ ಮಾಡ್ಕೊಳ್ಳಲ್ಲ.
ಆಯ್ತು ಸರಿಯಮ್ಮ, ನಾನು ಮದುವೆ ಆಗ್ತೀನಿ, ನೀನು ಮದುವೆ ಆಗಮ್ಮ.
ಸರಿ ಅಣ್ಣ. ಹಾ, ಇಬ್ರು ಒಂದ್ ಕೆಲ್ಸ ಮಾಡೋಣ, ನಾವಿಬ್ರು ಒಂದೇ ಮಂಟಪದಲ್ಲಿ ಒಂದೇ ದಿನ ಮದ್ವೆ ಆಗೋಣ, ಏನಂತೀಯ?
ಸರಿ ಅಮ್ಮ, ಇಬ್ರು ಒಂದೇ ಸರಿ ಮದುವೆ ಆಗೋಣ.
ಹಾ, ಏನಣ್ಣ ಅದು?
ಆದ್ರೆ ಒಂದು ವಿಚಾರ. ಅಲ್ಲಮ್ಮ, ಆ ಭಾಸ್ಕರ ಎಳಿಮಯ್ಯ ಇದಾನಲ್ಲ, ಆ ವೈಭವನ್ ಮೇಲೆ ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ದೀಯಂತಲ್ಲ, ನಿಜ ಏನಮ್ಮ?
ಹೌದಣ್ಣ, ಅವನು ನನ್ನ ಫ್ರೆಂಡ್ ರಮ್ಯನ್ನ ಚುಡಾಯಿಸ್ತಿದ್ದ, ಅದಕ್ಕೆ ಅವನ್ಗೆ ಬುದ್ಧಿ ಕಲಿಸ್ಬೇಕು ಅಂತ ಅವನ್ ವಿರುದ್ಧ ಪೊಲೀಸ್ ಹತ್ರ ಕಂಪ್ಲೇಂಟ್ ಕೊಟ್ಟಿದ್ದೀನಿ. ಯಾಕೆ
ಅಲ್ಲಮ್ಮ, ದೊಡ್ಡವ್ರ ವಿಚಾರ ನಮ್ಗೆ ಯಾಕಮ್ಮ? ಅವು ಇನ್ ಮುಂದೆ ಆ ವೈಭವನ ತಂಟೆಗೆ ನೀನು ಹೋಗ್ಬಾರ್ದಮ್ಮ. ಇವತ್ತೇ ಕೊನೆ. ಈ ಪ್ರಪಂಚದಲ್ಲಿ ನಿನ್ ಬಿಟ್ರೆ ನನಗೆ ಬೇರೆ ಯಾರಿದ್ದಾರಮ್ಮ? ನಿನಗೇನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ನಾನು ಜೀವಂತವಾಗಿ ಉಳಿತೀನೇನಮ್ಮ?
ಅಣ್ಣ, ಯಾಕೆ ಹೀಗೆಲ್ಲ ಮಾತಾಡ್ತೀಯಾ? ನಮ್ ಕಣ್ಣೆದ್ರಿನಲ್ಲೇ ಅನ್ಯಾಯ ನಡೀತಾ ಇದ್ರು ಅದನ್ನ ನೋಡ್ಕೊಂಡು ನಾವು ಸುಮ್ಮನಿರ್ಬೇಕಣ್ಣ? ಇದೇ ರೀತಿ ಆದ್ರೆ ನ್ಯಾಯನ ಈ ಪ್ರಪಂಚದಲ್ಲಿ ಕೇಳೋರಾದ್ರೂ ಯಾರಣ್ಣ?
ಸುಧಾ, ನಾನು ಎಷ್ಟು ಸರಿ ಹೇಳ್ತಾ ಇರೋದು ದೊಡ್ಡವ್ರ ತಂಟೆಗೆ ಹೋಗ್ಬೇಡ ಅಂತ. ಅವನ್ ತಂಟೆಗೆ ಹೋಗಲ್ಲ ಅಂತ ಮಾತು ಕೊಡ್ತೀಯೋ ಇಲ್ವೋ?
ಸರಿ ಅಣ್ಣ, ನೀನು ಈ ತಂಗಿಗೋಸ್ಕರ ಏನೆಲ್ಲ ಮಾಡಿದ್ಯಾ? ನಿನ್ ಮಾತಲ್ದೆ ನನ್ ಯಾರ್ ಮಾತಂತ ಕೇಳಿ. ಇನ್ ಮುಂದೆ ಅವ್ರ ಸಹವಾಸಕ್ಕೆ ನಾನು ಹೋಗೋದಿಲ್ಲ, ಸರಿನಾ?
ಹಾ, ನೀ ನನ್ನ ಮುದ್ದಿನಂತ ತಂಗಿ.
ಇದು ಖಂಡಿತವಾಗ್ಲೂ ಸತ್ಯ.
ಅಣ್ಣನ ಮಾತಿಗೆ ಮರುಗಿದ ತಂಗಿ ಇತ್ತಳು ಭಾಷೆಯ ಮನದಲ್ಲಿ ಕೊರಗಿ.
ಸರಿ ಅಮ್ಮ,
ಅಣ್ಣನ ಮಮತೆಗೆ ಮರುಗಿದ ತಂಗಿ ಇತ್ತಳು ಭಾಷೆಯ ಮನದಲ್ಲಿ ಕೊರಗಿ. ಆ ಆ ಆ ಆ.
ನೀನು ನನ್ನ ಮುದ್ದಿನಂತ ತಂಗಿಯಮ್ಮ. ನಿನ್ನನ್ನ ತಂಗಿಯಾಗಿ ಪಡೆದ ನಾನೇ ಹೃದಯವಂತ.
ಅಣ್ಣ, ನಿಜ ಹೇಳ್ಬೇಕು ಅಂದ್ರೆ ನಿನ್ನಂತ ಅಣ್ಣನ್ ಪಡೆಯೋದಕ್ಕೆ ನಾನು 7 ಜನ್ಮದಲ್ಲಿ ಪುಣ್ಯ ಮಾಡಿದ್ದೆ ಅಣ್ಣ.